ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲ ನಮಸ್ಕಾರ. ಶ್ರೀ ಜೀವನಾಮೃತ ಚಾರಿಟೇಬಲ್ ಟ್ರಸ್ಟ್ ಬಸವ ಆಸ್ಪತ್ರೆಗೆ ಆತ್ಮೀಯ ಸ್ವಾಗತ. ಇಂದು ನಾನು ಈ ಚರ್ಮದ ಸಮಸ್ಯೆ ಅಥವಾ ಇಸುಬು ಅನ್ನೋದರ ಬಗ್ಗೆ ಒಂದೊಳ್ಳೆ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಹಾಗಾದರೆ ಇದು ಯಾವ ರೀತಿ ಕಾಣುತ್ತೆ, ಇದಕ್ಕೆ ಕಾರಣಗಳೇನು, ಇದರ ಲಕ್ಷಣಗಳೇನು, ಹಾಗೆ ಈ ಒಂದು ಚರ್ಮದ ಸಮಸ್ಯೆ ಅಥವಾ ಇಸುಬು ರೋಗಕ್ಕೆ ಪರಿಹಾರ ಯಾವ ರೀತಿ ಅನ್ನೋದನ್ನು ನೋಡೋಣ. ಚರ್ಮದ ಮೇಲೆ ತುರಿಕೆ, ಉಬ್ಬು ಈ ರೀತಿ ಈ ದಿನಗಳಲ್ಲಿ ಅಂದರೆ ಚಳಿಗಾಲದಲ್ಲಿ ಹೆಚ್ಚಾಗಿ ಕಾಣ್ತೀವಿ. ಹಾಗಾದಾಗ ನಾವೇನು ಮಾಡ್ತೀವಿ ಅಂದರೆ ಹಲವಾರು ರೀತಿಯ ಕ್ರೀಮ್ಗಳನ್ನು ಬಳಸ್ತೇವೆ. ಆದರೆ ಅದು ಕೆಲವೊಮ್ಮೆ ಕಡಿಮೆ ಆಗುತ್ತೆ, ಇನ್ನು ಕೆಲವೊಮ್ಮೆ ಆಗೋದಿಲ್ಲ, ಹಾಗೆ ಉಳ್ಕೊಂಡು ಬಿಡುವಂಥದ್ದು. ಹಾಗಾದಾಗ ಏನಪ್ಪ ಮಾಡೋದು ಅಂತ ಚಿಂತೆ ಮಾಡೋದು ಬೇಡ. ಅದಕ್ಕಾಗಿ ನಮ್ಮ ಸನಾತನ ಆಯುರ್ವೇದದಲ್ಲಿ ಪರಿಹಾರಗಳು ಇರುವಂಥದ್ದು. ಹಾಗಾದರೆ ಅದು ಏನು? ಅದಕ್ಕೂ ಮುಂಚೆ ಈ ಒಂದು ಚರ್ಮ ಸಮಸ್ಯೆಗೆ ನಮ್ಮ ಪೂರ್ವಜರು ಏನಂತ ಕರಿತಿದ್ರಂದರೆ ಇಸುಬು ಅಂತ ಕರಿತಿದ್ರು. ಆಗಿಂದ ಪುರಾತನ ಕಾಲದಿಂದ ಅಥವಾ ನಮ್ಮ ಪೂರ್ವಜರ ಕಾಲದಿಂದ ಈ ಒಂದು ಚರ್ಮ ಸಮಸ್ಯೆಗೆ ಇಸುಬು ಅಂತೇಳಿ ಹೆಸರು ಕೊಟ್ಟಿರುವಂಥದ್ದು. ಇದು ಇಸುಬು ಅಂತಲೇ ಹೇಳುವಂಥದ್ದು ಎಲ್ಲರೂ. ಹಾಗಾದಾಗ ಇದಕ್ಕೆ ಕಾರಣ ಮತ್ತು ಲಕ್ಷಣಗಳೇನನ್ನೋದನ್ನು ನೋಡೋಣ. ನಮ್ಮ ಪೂರ್ವಜರು ಇಸುಬು ಅಂತಿದ್ರು. ಆಗಲೇ ಹೇಳಿದ ಹಾಗೆ ಚರ್ಮ ಕೆಂಪಾಗಿ ಗಟ್ಟಿಯಾಗಿ ಊದಿಕೊಂಡು ಸೀಳು ಬಿಟ್ಟಂತೆ ಅಥವಾ ಒಡೆದ ಚರ್ಮ ಅಂತ ಹೇಳ್ತೀವಿ, ಆ ರೀತಿ ಕಾಣೋದು. ಇದು ಹೆಚ್ಚಾಗಿ ಇಂದಿನ ದಿನಗಳಲ್ಲಿ ಅಮೇರಿಕ ದೇಶದಲ್ಲಿ 30% ಈ ಸಮಸ್ಯೆಯಿಂದ ಜನ ಬಳಲ್ತಿದ್ದಾರೆ. ನಮ್ಮ ವೈದ್ಯಕೀಯ ಒಂದು ಭಾಷೆಯಲ್ಲಿ ಈ ಇಸುಬು ಎನ್ನುವುದಕ್ಕೆ ನಾವೇನಂತ ಕರಿತೀವಿ ಅಂದರೆ ಅಟೋಪಿಕ್ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಬಂದರೆ ಬಹಳ ದಿನವರೆಗೂ ಇರುವಂಥದ್ದು. ಇದು ಯಾರಲ್ಲಿ ಕಾಣುತ್ತೆ ಅಂದಾಗ ಯಾವುದೇ ವಯಸ್ಸಿನವರಲ್ಲಿ ಕಾಣಬಹುದು, ಮಕ್ಕಳಲ್ಲಿ ಕಾಣಬಹುದು ಅಥವಾ ವಯಸ್ಸಾದವರಲ್ಲಿ ಕಾಣಬಹುದು. ಇದನ್ನು ಎಲ್ಲ ವಯಸ್ಸಿನವರಲ್ಲಿಯೂ ನಾವು ನೋಡ್ತೀವಿ. ಮಕ್ಕಳಂದಾಗ ಈ ಇಸುಬಿನ ಜೊತೆ ಅಸ್ತಮ ಅಥವಾ ಜ್ವರ ಕೂಡ ಬರುವಂಥದ್ದು. ಯಾವ ರೀತಿ ಕಾಣಿಸುತ್ತೆ ಅಂದಾಗ ಇದು ಕುತ್ತಿಗೆ, ಮಣಿಕಟ್ಟು, ಕಣಕಾಲು ಮತ್ತು ಕಾಲು ಸಂದಿನಲ್ಲಿ ಉಂಟಾಗುತ್ತದೆ. ಆಮೇಲೆ ಚರ್ಮದ ಮೇಲೆ ದದ್ದು ಸುತ್ತಮುತ್ತ ಹರಡುವಂಥದ್ದು. ದದ್ದುಗಳು ಚರ್ಮದ ಮೇಲೆ ಗಂಟುಗಳಾಗಿ ರೂಪುಗೊಂಡು ಶಾಶ್ವತವಾಗಿ ಕೆರೆತ ಉಂಟು ಮಾಡುವ ಸಮಸ್ಯೆ ಆಗಬಹುದು. ಸಣ್ಣ ಮಕ್ಕಳಿಗೂ 18 ವರ್ಷದ ಮೇಲ್ಪಟ್ಟವರಿಗೂ ವಯಸ್ಸಾದವರಿಗೂ ಈ ರೋಗದ ಲಕ್ಷಣ ಬೇರೆ ಬೇರೆ ರೀತಿಯಾಗಿ ಕಾಣಬಹುದು. ಇನ್ನು ಹಲವು ಕಾರಣಗಳು ಇವೆ. ಈ ಹಲವು ಇದರ ಬಗ್ಗೆ ಇರ್ತಕ್ಕಂಥ ಹಲವು ಕಾರಣ ಹಾಗೂ ಲಕ್ಷಣಗಳನ್ನು ಹೆಚ್ಚಾಗಿ ವೈದ್ಯರಿಂದ ಸಲಹೆ ಪಡುವುದು ಉತ್ತಮ ಅಂತ ಹೇಳಬಹುದು. ಹಾಗಾದರೆ ಈ ಇಸುಬಿಗೆ ಮನೆಯಲ್ಲೇ ನಾವು ಮಾಡಿಕೊಳ್ಳಬಹುದಾದಂತಹ ಸನಾತನ ಆಯುರ್ವೇದದ ಪರಿಹಾರಗಳು ಏನನ್ನೋದನ್ನು ನೋಡೋಣ.
ಚರ್ಮದ ಮೇಲೆ ಇಸುಬು ಉಂಟಾದಾಗ ಉಗುರು ಬೆಚ್ಚಗಿನ ನೀರಿನಲ್ಲಿ ದಿನಕ್ಕೆ 2-3 ಬಾರಿ ಸ್ನಾನ ಮಾಡುವುದು. ಆ ಸ್ನಾನ ಮಾಡಿದ ನಂತರ 3 ನಿಮಿಷಗಳ ಒಳಗಾಗಿ ಮಾಯಿಶ್ಚರೈಸರನ್ನು ಬಳಕೆ ಮಾಡುವಂಥದ್ದು. ಆಮೇಲೆ ವೈದ್ಯರು ನೀಡಿರುವಂಥ ಒಂದು ಆಯಿಂಟ್ಮೆಂಟ್ ಅಥವಾ ಕ್ರೀಮನ್ನು ಇಸುಬಿನ ಮೇಲೆ ಹಚ್ಚುವುದು. ಚರ್ಮಕ್ಕೆ ಉತ್ತಮ ಅನಿಸುವಂಥ ಬಟ್ಟೆಗಳನ್ನು ಹಾಕಿಕೊಳ್ಳುವುದು ಅಥವಾ ಧರಿಸುವುದು. ಸ್ನಾನ ಮಾಡಿದ ನಂತರ ಒಣ ಬಟ್ಟೆಯಿಂದ ಆ ಇಸುಬು ಇರುವಂಥ ಜಾಗವನ್ನು ಉಜ್ಜುವುದು ಬೇಡ. ಬೆವರು ಬರುವಷ್ಟು ತಾಪಮಾನಕ್ಕೆ ಅಥವಾ ಬಿಸಿಲಿಗೆ ಇರುವುದು ಬೇಡ. ಹಾಗೆ ಇನ್ನೂ ಹಲವು ರೀತಿಯಾಗಿ ಗಮನ ವಹಿಸ್ಕೊಳ್ಬೇಕಾಗಿರುವಂಥದ್ದು. ಮುಖ್ಯವಾಗಿ ಅದಕ್ಕೆ ಪರಿಹಾರವನ್ನು ನೋಡೋದಾದರೆ, ಅದಕ್ಕೂ ಮುಂಚೆ ನಿಮಗೆ ನಾವು ತಿಳಿಸಿಕೊಡುವಂತಹ ಈ ಎಲ್ಲ ಮಾಹಿತಿಯನ್ನು ಬಿಟ್ಟು ನಿಮ್ಮಲ್ಲಿ ಯಾವುದಾದರೂ ಇನ್ನೂ ರೋಗಗಳ ಬಗ್ಗೆ ನಿಮಗೆ ತಿಳಿದುಕೊಳ್ಳಬೇಕಾಗಿದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದರ ಮೂಲಕ ಮಾಹಿತಿ ಪಡೆಯಿರಿ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಇಸುಬಿಗೆ ಮುಖ್ಯವಾಗಿ ಪರಿಹಾರ ನೋಡೋದಾದರೆ, ತುಳಸಿ ಎಲೆಯ ರಸದೊಂದಿಗೆ ತುಪ್ಪವನ್ನು ಬೆರೆಸಿ ಅದಕ್ಕೆ ಸುಣ್ಣವನ್ನು ಬೆರೆಸಿ ಈ ಇಸುಬು ಆಗಿರುವಂತಹ ಜಾಗಕ್ಕೆ ಹಚ್ಚಬೇಕು. ಇದರಿಂದ ಗುಣಮುಖವಾಗುವಂಥದ್ದು. ಪ್ರೀತಿಯ ವೀಕ್ಷಕರೇ, ನಿಮಗಾಗಿ ಈ ಉತ್ತಮ ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆ ಇನ್ನೂ ಹಲವು ರೀತಿಯ ಒಂದು ಲಕ್ಷಣಗಳನ್ನು, ಕಾರಣಗಳನ್ನು ಮತ್ತು ಪರಿಹಾರಗಳನ್ನು ತಿಳಿದುಕೊಳ್ಳ ಬಯಸಿದ್ದರೆ ನೀವು ನಮ್ಮ ಬಸವ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರಿಂದ ಮಾಹಿತಿಯನ್ನು ಪಡೆಯಿರಿ. ಧನ್ಯವಾದಗಳು.